ಪ್ರತಾಪ್ ಸಿಂಹ ಇವತ್ತ ಕಾಣೆಯಾಗಿದೆ, ಸಿಂಹ ಕಾಣೆಯಾಗಿದೆ. ಮೈಸೂರದ ಸಿಂಹ ಕಾಡಿನಾಗ ಹೋಗಿದೆ, ಯಾವುದ ಗುಹೆಯೊಳಗೆ ಕುಂತಿದೆ. ಸ್ಮೋಕ್ ಬಾಂಬ್ ಪಾಸ್ ಕೊಟ್ಟವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ, ಅವ್ರನ್ನ ವಿಚಾರಣೆ ಮಾಡಲಿಲ್ಲ. ಪ್ರತಾಪ ಸಿಂಹ ದೊಡ್ಡ ಸಿಂಹ, ಎಲ್ಲಿ ಬೇಕಲ್ಲೇ ಭಾಷಣ, ಏನ್ ಬೇಕಂದ್ರೆ ಇವರೊಬ್ಬರೇ ದೇಶದ ಬಗ್ಗೆ ತಿಳುವಳಿಕೆ ಇದ್ದವ್ರು ವಿಚಾರ ಮಾತಾಡ್ತಾ ಇದ್ರು. ಅದೇ ಅಕಸ್ಮಾತ್ ಕಾಂಗ್ರೆಸ್ನ ಯಾರಾದ್ರೂ ಸಂಸದರು ಈ ಪಾಸ್ ಕೊಟ್ಟಿದ್ರೆ ಆ ಕಥೆನೇ ಬೇರೆ ಆಕಿತ್ತು. ನೀವು ಪ್ರತಾಪ್ ಸಿಂಹ ಅವ್ರನ್ನ ಕರೆದು ವಿಚಾರಣೆ ಮಾಡಬೇಕಾಗಿತ್ತು. ನನಗನ್ಸುತ್ತೆ ಈ ದಾಳಿಯ ಹಿಂದೆ ಬಿಜೆಪಿಯ ಸಂಸದರ ಕೈವಾಡ ಇದೆ. ಯಾಕಂದ್ರೆ ಇರ್ಬೋದು, ಯಾಕೆ ಇರ್ಬೋದಂದ್ರೆ ಪಾಸ್ ನೀವೇ ಕೊಟ್ಟಿರಿ, ಅದಕ್ಕೆ ಪಾಸ್ ಕೊಟ್ಟಿದ್ದು ನೀವು ಅವ್ರನ್ನ ಹೆಚ್ಚು ವಿಚಾರಣೆ ಆದ್ರೂ ಮಾಡ್ಬೇಕಾಗಿತ್ತು. ಇಲ್ಲಿವರೆಗೆ ವಿಚಾರಣೆ ಮಾಡಿಲ್ಲ, ಅವ್ರನ್ನ ಅಮಾನತು ಮಾಡಿಲ್ಲ, ಅವ್ರ ಬಗ್ಗೆ ಯಾವುದೋ ಒಂದು ಚಕಾರವನ್ನ ಎತ್ತಾ ಇಲ್ಲ.